ಆಲೂರು ವೆಂಕಟರಾವ್ ಪರಿಚಯ ಕಾರ್ಯಕ್ರಮದಲ್ಲಿ ದಿನಪತ್ರಿಕೆಯನ್ನು ಓದುತ್ತಿದ್ದೇನೆ. ದನ ಕಾಯೋನು ಅನ್ನಬೇಡಿ, ಆತನ ಗಳಿಕೆಯನ್ನೊಮ್ಮೆ ನೋಡಿ.
ಬೆಂಗಳೂರು: ಪಾದಚಾರಿ ಮಾರ್ಗ ಒತ್ತುವರಿ ತೆರವು. ಏಕಬಳಕೆ ಪ್ಲಾಸ್ಟಿಕ್ ವಶ 26 ಪ್ರಕರಣಗಳಿಂದ 31,600 ದಂಡ ವಸೂಲಿ.
ಮೋಹನ್: ಮಂಡ್ಯದಲ್ಲೊಂದು ವಿನೂತನ ಪ್ರಯತ್ನ. ಕೃಷಿ ಕಲಿಸುವ ರೈತ ಶಾಲೆ.
ವಾರಣಾಸಿ: ಸ್ವದೇಶಿ ವಸ್ತುಗಳನ್ನೇ ಬಳಸಿ.
ವಾರಣಾಸಿ: ಸುಂಕ ಸಮರದ ವಿರುದ್ಧ ಪ್ರಧಾನಿ ಮೋದಿ ಪರೋಕ್ಷ ಪ್ರತ್ಯಾಘಾತ. ಸ್ವದೇಶಿ ವಸ್ತುಗಳನ್ನೇ ಬಳಸಿ. ಬೆಂಗಳೂರು: ಸಿಬ್ಬಂದಿ ಕೊರತೆಯಿಂದ ನರಳುತ್ತಿದ್ದ ಆಹಾರ ನಾಗರಿಕ ಸರಬರಾಜು ನಿಗಮ 386 ಹುದ್ದೆಗೆ ಆರ್ಥಿಕ ಅಡ್ಡಗಾಲು.
ಬೆಂಗಳೂರು: ವೇತನ ಪರಿಷ್ಕರಣೆ ಮಾಡಬೇಕು. ಮಂಗಳೂರು: ಧರ್ಮಸ್ಥಳ ಸಾರಿಗೆ ಹೆದ್ದಾರಿ ಪಕ್ಕದ ಕಾಡಿನಲ್ಲಿ ಶೋಧ, ಎರಡು ಕಡೆಗೂ ಸಿಗದೆ ಅವಶೇಷ.
ಮೂರು ಸಾಲುಗಳಲ್ಲಿ ನೀಡಿದ ಪರಿಹಾರ ಮೊತ್ತ. ಕಾಡು ಪ್ರಾಣಿಗಳ ದಾಳಿಯಿಂದ ಸಂತ್ರಸ್ತರಾದ ಅರಣ್ಯ ಇಲಾಖೆಯಿಂದ ವಿವಿಧ ರೀತಿಯಲ್ಲಿ ಪರಿಹಾರ ಕೊಡಲಾಗುತ್ತಿದೆ.
ಶ್ರಾವಣ ಮಾಸದ ಪರಿಣಾಮ ಬೆಲೆ ಇಳಿಕೆ, ಮೊಟ್ಟೆ ದರ 135 ಕುಸಿತ.
ಭಾರತದ ನೆರವಿಗೆ ಜೈಸ್ವಾಲ್ ಆಕಾಶ್. ಐದನೇ ಫೇಸ್ ಆರಂಭ. ಆಟಗಾರನಿಗೆ ಜೀವದಾನ. ರಾಜ್ಯ ಕ್ರೀಡಾ ವಲಯ ನಿಯಂತ್ರಣ. ರಷ್ಯಾದಿಂದ ತೈಲ ಖರೀದಿ ಮುಂದುವರಿಕೆ.
ಜಾಮಿಯಾ ಮಸೀದಿ ಕಲಬುರಗಿಯ ಪ್ರಮುಖ ಆಕರ್ಷಣೆಯಾಗಿದೆ. ಉದ್ಯೋಗದಲ್ಲಿ ಕ್ರೀಡಾಕೂಟವಿಲ್ಲ.
ತುಂಬ ಖುಷಿಯಾಯಿತು ಮಕ್ಕಳ. ಇಂದು ಆಲೂರು ವೆಂಕಟರಾಯರವರ ಕಾರ್ಯಕ್ರಮದಲ್ಲಿ, ಪರಿಚಯ ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತಹ ಸುಂದರ ಬರಹ ಏರ್ಪಡಿಸುವ ಸ್ಪರ್ಧೆ ಮತ್ತು ದಿನಪತ್ರಿಕೆ ಓದುವ ಸ್ಪರ್ಧೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ 6 ಮತ್ತು 7ನೇ ತರಗತಿ ಮಕ್ಕಳು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ದಿನಪತ್ರಿಕೆಯನ್ನು ವಾಚನ ಮಾಡಿರ್ತೀರಿ. ಹಾಗಾಗಿ ಎಲ್ಲರಿಗೂ ಕನ್ನಡ ಭಾಷಾ ಶಿಕ್ಷಕಿಯಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. Thank you so much, students.